ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯ, ಆರ್ಥಿಕ ಸಾಮರ್ಥ್ಯ, ಸಾಮಾಜಿಕ ಸಾಮರ್ಥ್ಯ, ಎಲ್ಲ ಸಾಮರ್ಥ್ಯಗಳು ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾವ ನಮ್ಮವು. ಯಾಕೆ ಚೇಂಜ್ ಆಗ್ತಾವ ಅಂದ್ರ, this body doesn't allow to do something. ನೀನ್ ಏನಾದ್ರು ಹೊಸದಾಗಿ ಅನ್ಕೊಂಡ್ರೆ ಮಾಡಕ್ ನಿಮಗೆ ಅವಕಾಶ ಕೊಡಲ್ಲ ಇದು. ಈ ದೇಹದ ಸ್ಥಿತಿಗತಿಗಳು ಅವಕಾಶ ಕೊಡಲ್ಲ. ನೀವು ಈ ದೇಹದ ಸ್ಥಿತಿಯನ್ನು ಬಿಟ್ಟು ನೀವು ಬೇರೆ ಏನು ಮಾಡಕ್ ಆಗಲ್ಲ. ನೀವು ಯಾಕೆ ಏನು ಮಾಡಕ್ಕಾಗಲ್ಲ ಅಂದ್ರೆ, ನಾವು ಈ ದೇಹದೊಳಗೆ ಇದೀವಿ. ಸೊ ಅದರ ಆಗುಹೋಗುಗಳು, ಅದರ ಪರಿಸ್ಥಿತಿಗಳನ್ನು ನೋಡ್ಕೊಂಡೇ ನಾವೇನಾದ್ರು ರಿಯಾಕ್ಟ್ ಮಾಡಬೇಕು. ಹೊಸ ಗಾಡಿ, ಹೊಸ ಕಾರ್ ತಗೊಂಡಾಗ ಅದ್ರದ್ದು ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, 10 ವರ್ಷ, 15 ವರ್ಷ, 20 ವರ್ಷ ಗಾಡಿ ಪರ್ಫಾರ್ಮೆನ್ಸ್ ಅದ್ರದ್ದು ಹೆಂಗಿರುತ್ತೆ. ಸೊ ಅದು ಹೆಂಗ್ ಹೋಗುತ್ತೆ ಹಂಗೆ ಹೋಗ್ಬೇಕು ಅಷ್ಟೇ, ಹೋಗಿಸ್ಬೇಕು. ಚಾಲಕ ಇಂಪಾರ್ಟೆಂಟ್, ಡ್ರೈವರ್ ಇಂಪಾರ್ಟೆಂಟ್, ಗಾಡಿ ಇಂಪಾರ್ಟೆಂಟ್ ಅಲ್ಲ, ಡ್ರೈವರ್ ಇಂಪಾರ್ಟೆಂಟ್. ಸೊ ನಿಮ್ಮ ಮನಸ್ಸು ಬಹಳ ಇಂಪಾರ್ಟೆಂಟ್, ನೀವು ಇಂಪಾರ್ಟೆಂಟ್. ನಿಮ್ಮ ಬೇರೆ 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 ಇದಾವಲ್ಲ ಬ್ಲಾ ಬ್ಲಾ ಅವೆಲ್ಲ ಇಂಪಾರ್ಟೆಂಟ್ ಅಲ್ಲ ರೀ. ಆದ್ರಿಂದ ತಾವುಗಳು ಏನ್ ಸಂಪನ್ಮೂಲ ವ್ಯಕ್ತಿಗಳಾಗಿ ಇವತ್ತು ಆಗಮಿಸಿದ್ದೀರಿ, ವೆರಿ ಇಂಪಾರ್ಟೆಂಟ್. ನೀವು resource person, you feel proud, you feel proud. ಯಾಕೆ ನೀವು ಫೀಲ್ ಪ್ರೌಡ್ ಮಾಡ್ಬೇಕಂದ್ರೆ, ಸ್ಕೂಲ್ ಅಂತ ಬಂದಾಗ, ಪ್ರೊಫೆಷನ್ ಅಂತ ಬಂದಾಗ, ಪ್ರೊಫೆಷನಲ್ ಎಥಿಕ್ಸ್ ಅಂತ ಒಂದಿದೆ. ಏನ್ ಹೇಳಿ? ಏನ್ ಹೇಳಿ? ಪ್ರೊಫೆಷನಲ್ ಎಥಿಕ್ಸ್ ಅಂದ್ರೆ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಮೌಲ್ಯಗಳು, ವೃತ್ತಿಗೆ ಸಂಬಂಧಪಟ್ಟ ಸಿದ್ಧಾಂತಗಳು. ಆ ಪ್ರೊಫೆಷನಲ್ ಎಥಿಕ್ಸ್ ನ ನೀವು ಎಸ್ಕಲೇಟ್ ಮಾಡ್ಕೊಳ್ಳೋದು ಹೋದ್ರೆ, how can you build your own career? Of course ನೀವೇನೇ ಮಾಡಿ ಅದು ಮ್ಯಾಟರ್ ಆಗಲ್ಲ. ಈ ಕ್ಷಣಕ್ಕೆ ಏನ್ ಮಾಡ್ತೀರಿ ಅದು ಮ್ಯಾಟರ್ ಆಗುತ್ತೆ ಇವತ್ತಿಗೆ. ಯಾಕಂದ್ರೆ ಲೈಫ್ is uncertainty. ಬದುಕು ಅನಿಶ್ಚಿತತೆಯಿಂದ ಕೂಡಿದೆ. ಬದುಕು ಬಹಳ ಅನಿಶ್ಚಿತತೆಯಿಂದ ಕೂಡಿದೆ. ನಾವು ಬೆಳಗ್ಗೆ ಜನತಾವಾಣಿ ತಿರುವಾಗಿ ನೋಡ್ತೀನಲ್ಲ, ಯಾರು ಬೆಳಕದಕ್ಕೆ ಅಲ್ಲೇ ಹೊಗೆ ಹಾಕ್ಸ್ಕೊಂಡ್ ಇಲ್ಲ, ಅವನು ನಿನ್ನೆ ಮೊನ್ನೆ ಮಾತಾಡೋಣ ಹೋಗ್ಬಿಟ್ಟಲ್ಲ, ಬೇಜಾರಾಗುತ್ತೆ, ದುಃಖ ಆಗುತ್ತೆ. ಯಾಕಂದ್ರೆ ನಮ್ಗೆ ಎಷ್ಟು ಕಾಡುತ್ತೆ ಚಿಂತನೆಗಳನ್ನು, ಯಾಕಾಗಿ ಇಷ್ಟೆಲ್ಲ ಮಾಡಬೇಕು ಅಂತ ಒಂದ್ ಕಡೆ ಸುಮ್ಮನೆ ಕೂತ್ಕೊಂಡಾಗ ಆಮೇಲೆ ಅನ್ಸುತ್ತೆ ಒಂದ್ ಕ್ಷಣಕ್ಕೆ, ಓ ಏನಾರು ಮಾಡ್ಬೇಕಲ್ಲ ಅನ್ಸುತ್ತೆ, ಏನಾರು ಮಾಡ್ಬೇಕಲ್ಲ, ಬದುಕಿದ್ದಾಗ ಏನಾರು ಮಾಡ್ಬೇಕಲ್ಲ ಅನ್ಸುತ್ತೆ, ನಾಲ್ಕು ಜನ ನೆನ್ಪಿಟ್ಕೊಳ್ಳೋಂತ ಒಳ್ಳೆ ಕೆಲಸ ಮಾಡ್ಬೇಕಲ್ಲ ಅನ್ಸುತ್ತೆ, ನಾಲ್ಕು ಜನ ಓ ಹಿಂಗಿದ್ರಪ್ಪ, ಓ ಎಂತ ಕೆಲಸ ಆಯ್ತಲ್ಲಪ್ಪ, ಓ ಅವನು ಇನ್ನೂ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲಪ್ಪ. ಪುನೀತ್ ರಾಜ್ಕುಮಾರ್ ಸತ್ತೋಗ್ಬಿಟ್ಟ, ಮರುಕ್ಷಣ ನಮ್ಮ ಮನಸ್ಸಿಗೆ ಏನ್ ಬಂತು, ಅಯ್ಯೋ ಎಂತ ಕೆಲಸ ಆಗ್ಬಿಡ್ತಲ್ಲ, ಇದ್ರೆ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಗಳು ಮಾಡ್ತಾ ಇದ್ದ, ಕರ್ನಾಟಕ ರಾಜ್ಯದಲ್ಲಿ ಅವನು ಎಂತ ಒಳ್ಳೊಳ್ಳೆ ಕೆಲಸಗಳು ಮಾಡಿದನಂತೆ, ಅನಾಥಾಶ್ರಮ ಮಾಡಿದಂತೆ, ಎಷ್ಟೋ ಸಾವಿರ ಜನಕ್ಕೆ ಹಿಂಗ್ ಮಾಡಿದಂತೆ ಅಂತ ಇಡೀ ರಾಜ್ಯ ಎಲ್ಲರೂ ಮಾತಾಡ್ಕೊಂಡು. ಯಾಕೆ ಹಂಗ್ ಮಾತಾಡ್ಕೊಂತಾರೆ? ಬೇರೆಯವ್ರ ಬಗ್ಗೆ ಯಾಕೆ ಹಂಗ್ ಮಾತಾಡ್ಕೊಳ್ಳಲ್ಲ? ಬೇರೆಯವ್ರಿಗೆ ಯಾಕೆ ಎಲ್ರಿಗೂ ಅದಾಗಲ್ಲ? ಯಾಕಾಗಲ್ಲ ಅಂದ್ರೆ ನಮ್ಮ ಪಾಸಿಟಿವ್ ಆಟಿಟ್ಯೂಡು, ನಮ್ಮ ಚಿಂತನೆ, ನಮ್ಮ ಆಲೋಚನೆ, ನಮ್ಮ ಬುದ್ಧಿಶಕ್ತಿ, ನಮ್ಮ ಎಲ್ಲ ಇವುಗಳನ್ನ ನಾವೇನ್ ಮಾಡ್ಬಿಟ್ಟಿರ್ತೀವಿ, ಎಲ್ಲೋ ಒಂದ್ ಕಡೆ ಕೈ ಬಿಟ್ಬಿಟ್ಟಿರ್ತೀವಿ, ಎಲ್ಲೋ ಒಂದ್ ಕಡೆ ನಮ್ಮನ್ನು ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಅದಂಗಾಗ್ಬಾರ್ದು, ಅದಂಗಾಗ್ಬಾರ್ದು. ಏನೇ ಸಮಸ್ಯೆಗಳು ಬರಲಿ, ಸವಾಲುಗಳು ಬರಲಿ, ಮೆಟ್ಟಿ ನಿಲ್ಲುವಂತ ಮನೋಭಾವನೆ ಬೆಳೆಸ್ಕೋಬೇಕು. ಪ್ರತಿಯೊಂದನ್ನು ಪಾಸಿಟಿವ್ ಆಗಿ ನೋಡುವಂತ ಒಂದು ಮನೋಭಾವನೆಯನ್ನು ನಾವು ಬೆಳೆಸ್ಕೋಬೇಕು. ಆವಾಗ ನಾವೇನಾಗುತ್ತೆ, ನಾವು ನಡೆದಾಡಿದ್ರೆ ಒಂದು ವಿಶ್ವಕೋಶ, ನಾವು ನೋಡಿದ್ರೆ ಅದಕ್ಕೆ ಒಂದು ಇದು ಒಂದು ಸುಗಮಕಾರರ ಒಂದು ಟೀಮ್ ಇದೆ. ನಮ್ಗೆ ಇನ್ನೂ ಡ್ರೀಮ್ಸ್ ಇದೆ. ನಾವು ಕೇರಿಂಗ್ ವಿತ್ ಕಲರ್ಸ್ ಅವ್ರ ಜೊತೆ ಬೇರೆ ಬೇರೆ ಯೋಚನೆ ಮಾಡಿದ್ವಿ. ನಮ್ಮ ಟೀಮನ್ನ ಎನ್ರಿಚ್ ಮಾಡಕ್ಕೆ ಏನೇನ್ ಮಾಡೋಣ, ಬೇರೆ ಕಡೆ ಟ್ರೈನಿಂಗ್ಸ್ ಅನ್ನ ಕೊಡ್ಸೋಣ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳನ್ನು ಕರ್ಸೋಣ, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳನ್ನು ಕರ್ಸೋಣ, ಅಥವಾ ಇನ್ನೂ ಬೇರೆ ತರದಲ್ಲಿ ನಮ್ಮವ್ರನ್ನ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕಳ್ಸೋಣ, ಲ್ಯಾಂಗ್ವೇಜ್ ಟ್ರೈನಿಂಗ್ ಪ್ರೋಗ್ರಾಮ್ಗಳಿದ್ದಾವೆ ಅಲ್ಲಿ ಕಳ್ಸೋಣ. ಸೊ ಈ ತರ ನಾವೆಲ್ಲ ಸೇರ್ಕೊಂಡು ಏನಾದ್ರು ಮಾಡಿದ್ರೆ ಡಿಪಾರ್ಟ್ಮೆಂಟಿನ ಸಹಾಯ ತಗೋಬಹುದು, ಇಲಾಖೆ ಸಹಾಯ ತಗೋಬಹುದು ಅಲ್ವಾ? ಇಲ್ಲಾಂದ್ರೆ ನಾವು ಹೇಗೆ ಅದನ್ನ ನಾವು ಮಾಡೋಕ್ಕಾಗತ್ತೆ? ಮಾಡೋಕ್ಕಾಗಲ್ಲ. ನಾವು ಎನ್ರಿಚ್ ಮಾಡೋಕ್ಕಾಗಲ್ಲ, ಸಾಧನೆ ಮಾಡೋಕ್ಕಾಗಲ್ಲ. 2,40,000 ಮಕ್ಕಳು FLN ನಲ್ಲಿ ಗುರುತಿಸಿದ್ವಿ ನಾವು ಈ ವರ್ಷ. ಅಷ್ಟೇ ಪ್ರಮಾಣದ ಮಕ್ಕಳು ಫೇಲ್ ಆಗಿದ್ದಾರೆ. 2,40,000 ಮಕ್ಕಳು ನಮ್ಮ ಜಿಲ್ಲೆಯಲ್ಲಿ 19,000 ಮಕ್ಕಳು ಗುರುತಿಸಿದ್ವಿ, ಅಷ್ಟೇ ಪ್ರಮಾಣದ ಮಕ್ಕಳು ಫೇಲ್ ಆಗಿದ್ದಾರೆ. ಅಂದ್ರೆ ರಾಜ್ಯ ಮಟ್ಟಕ್ಕೆ ಏನ್ ಮೆಸೇಜ್ ಹೋಗಿದೆ? FLN ಸರಳವಾಗಿ ಓದಲಿಕ್ಕೆ, ಸರಳವಾಗಿ ಬರೆಯಲಿಕ್ಕೆ ಬಾರದ ಮಕ್ಕಳು ಮಾತ್ರ ಫೇಲ್ ಆಗಿದ್ದಾರೆ ಅಂದ್ರೆ ಏನರ್ಥ? ಸ್ಟೇಟ್ ಲೆವೆಲ್ ಅಲ್ಲಿ ಏನ್ ಮೆಸೇಜ್ ಹೋಯ್ತು? ಮಾನ್ಯ ಇವ್ರಿಗೆ, ಮಂತ್ರಿಗಳಿಗೆ, ಮಾನ್ಯ ಸೆಕ್ರೆಟರಿ ಅವರಿಗೆ, ಮಾನ್ಯ ಇವ್ರಿಗೆಲ್ಲ ಏನ್ ಮೆಸೇಜ್ ಹೋಯ್ತು? ಓ, ನಾವು FLN ನಾವು ಸಿದ್ಧಪಡಿಸಬೇಕು, FLN ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕು, ಮಕ್ಕಳಿಗೆ ಓದೋದು ಬರೆಯೋದನ್ನು ಕಲಿಸ್ಕೊಡ್ಬೇಕು. ಮಕ್ಕಳಿಗೆ ನಾವು ಓದೋದು ಬರೆಯೋದನ್ನು ಕಲಿಸ್ಕೊಡದಲೆ ನಾವು SLC result 100% ತಗೊಳಕ್ ಆಗಲ್ಲ ಅಂತ ಅವ್ರ ಮನಸ್ಸಿಗೆ ಬಂತು. ಯಾಕಂದ್ರೆ ಡಾಟಾಸ್ ಇದೆ, ನಾವೇನು FLN ಅಲ್ಲಿ ನಾವೇನು ಗುರುತಿಸ್ಕೊಂಡಿದ್ವಿ ಅಷ್ಟೇ ಮಕ್ಕಳು ಫೇಲ್ ಆಗಿದ್ದಾರೆ SLC. So ಈ ವರ್ಷ ಏನ್ ಮಾಡ್ಬೇಕು? SLC ನಲ್ಲಿ 8, 9, 10ನೇ ಕ್ಲಾಸ್ ಬಂದ್ರು ಕೂಡ ಮಕ್ಕಳಿಗೆ ಓದಕ್ ಬರ್ತಿಲ್ಲ, ಬರೆಯಕ್ ಬರ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ನಾವು ಲ್ಯಾಂಗ್ವೇಜ್ ಟೀಚರ್ಸ್ ಏನ್ ಮಾಡ್ಬೇಕು? ಸೊ ಅದು ನಮ್ಮ ಪ್ರಶ್ನೆ ಅಲ್ವಾ? ಅವನಿಗೆ ಎಷ್ಟು ಏನೆಲ್ಲ ಪ್ರಯತ್ನಗಳು ಮಾಡಿದ್ರು ಕೂಡ ಏನ್ ಮಾಡ್ಬೇಕು? ಬರ್ತಿಲ್ಲ, ಓದಕ್ ಬರ್ತಿಲ್ಲ, ಬರೆಯಕ್ ಬರ್ತಿಲ್ಲ. ಸಾವಿರ ಸಮಸ್ಯೆಗಳಿದೆ ಶಾಲೆಯಲ್ಲಿ. ನೀವು ಒಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡ್ರೆ ಒಬ್ಬ ಹುಡುಗ ಸುಮ್ಮನೆ ಹಿಂಗ್ ನೋಡ್ತಾನೆ, ಅವ್ನು ಏನ್ ಮಾತಾಡ್ಸಿದ್ರು ಮಾತಾಡಲ್ಲ, ರಿಯಾಕ್ಟೇ ಮಾಡಲ್ಲ. ಅವನ ಸಮಸ್ಯೆನೇ ಬೇರೆ, ಅವನ ಆಲೋಚನೆ ಬೇರೆ, ಅವನ ಚಿಂತನೆ ಬೇರೆ. ಇಂಥ 100 ಸಮಸ್ಯೆ ಇದಾವೆ ಶಾಲೆಯಲ್ಲಿ. ಯಾರು ಕೇಳ್ತಾರೆ? ಯಾರು ಹೇಳ್ತಾರೆ? ಅದನ್ನ ಸಾಲ್ವ್ ಮಾಡೋರು ಯಾರು? ಅದನ್ನ ನೋಡೋರು ಯಾರು? ಅದ್ರ ಜವಾಬ್ದಾರಿ ಯಾರು? ಕನ್ನಡ, ಇಂಗ್ಲಿಷ್, ಹಿಂದಿ 3 ಸಬ್ಜೆಕ್ಟ್ ನಲ್ಲಿ ಎಷ್ಟು ಮಕ್ಕಳು ಫೇಲ್ ಆಗಿದ್ದಾರೆ? 3-3 ವರ್ಷ ಅವ್ರಿಗೆ ಕನ್ನಡ ಹೇಳ್ಕೊಟ್ರು, ಕನ್ನಡ ಅವ್ರಿಗೆ ಓದಕ್ ಬರೆಯಕ್ ಬರ್ತಿಲ್ಲಲ್ಲ, ಫೇಲ್ ಆದ್ರಲ್ಲ, ಯಾಕೆ ಫೇಲ್ ಆದ್ರು? ಏನ್ ಮಾಡ್ಬೇಕು ಇದನ್ನ? ಈ ಚಿಂತನೆ ನಾವು ಮಾಡ್ಬೇಕಲ್ಲ. ನಾವು ಕನ್ನಡ ಟೀಚರ್ಸ್ ಫೋರಮ್ನವರು ಯೋಚನೆ ಮಾಡ್ಬೇಕಲ್ಲ, ಲ್ಯಾಂಗ್ವೇಜ್ ಟೀಚರ್ಸ್ನವ್ರು ಯೋಚನೆ ಮಾಡ್ಬೇಕಲ್ಲ. ಏನಾದ್ರೂ ಹೊಸ ತಂತ್ರಗಳು ಸಿಗುತ್ತಲ್ಲ, ಲಾಜಿಕಲ್ ಸಿಗುತ್ತಲ್ಲ. ಇವತ್ತು 21st century advance learning styles, 21ನೇ ಶತಮಾನದ ಕಲಿಕಾ ಕೌಶಲ್ಯಗಳು ಅಂತ ಬಂದಿದೆ. ಈ ತರ ಒಂದು ಫೋರಮ್ ಅಲ್ಲಿ ನಾವಿದ್ರೆ ನಾವು ಏನಾದ್ರೂ ಒಂದಷ್ಟು ಸಾಧನೆಗಳನ್ನು ಮಾಡಕ್ ಸಾಧ್ಯ ಇದೆಯಲ್ಲ.
ಲ್ಯಾಂಗ್ವೇಜ್ ಅಲ್ಲಿ ನೋಡಿ ಸರ್, L1 ಅಲ್ಲಿ 3760 ಮಕ್ಕಳು ಫೇಲ್ ಆಗಿದ್ದಾರೆ ಸರ್ ನಮ್ಮ ಜಿಲ್ಲೆನಲ್ಲಿ, ಡಾಟಾ ಇದೆ. L2 English ಅಲ್ಲಿ 3766 ಮಕ್ಕಳು, L3 language ನಲ್ಲಿ 4038 ಮಕ್ಕಳು ಆಲ್ ಓವರ್ ಡಿಸ್ಟಿಕ್ ಇದ್ದು ನಾವು ಹೇಳೋದಾದ್ರೆ ಜಿಲ್ಲೆ. ಒಟ್ಟು ಮಕ್ಕಳು ಎಷ್ಟಪ್ಪ? ಮ್ಯಾಥ್ಸ್ ಅಲ್ಲಿ 4000, ಸೈನ್ಸ್ ಅಲ್ಲಿ 4000 ಚಿಲ್ಲರೆ, ಮತ್ತೆ ಸೋಷಿಯಲ್ ಅಲ್ಲಿ 3000, ಟೋಟಲ್ 19,000 ಫೇಲ್ ಆಗಿದ್ದಾರೆ. 19,000 ಮಕ್ಕಳಲ್ಲಿ 3760 ಮಕ್ಕಳು ಕನ್ನಡ ವಿಷಯದಲ್ಲಿ ಫೇಲ್ ಆಗಿದ್ದಾರೆ, ಫಸ್ಟ್ ಲ್ಯಾಂಗ್ವೇಜ್ ಅಲ್ಲಿ ಫೇಲ್ ಆಗಿದ್ದಾರೆ. ಏನ್ ಮಾಡೋಣ ಹೇಳಿ? ಒಂದು ವೇಳೆ ನಾವು ಈ ಮೀಟಿಂಗ್ ಅನ್ನ ಕರೆದೇ ಹೋದ್ರೆ, ನಿಮ್ಮೊಟ್ಟಿಗೆ ಮಾತಾಡದೆ ಹೋದ್ರೆ, ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ಎನ್ರಿಚ್ ಮಾಡದೆ ಹೋದ್ರೆ, ಜಿಲ್ಲಾಧಿಕಾರಿಗಳು CEO ಅವರು ಬಂದಾಗ ಅಥವಾ ನಿಮ್ಮನ್ನ ಒಂದು BO, BRC ದೊಡ್ಡ ದೊಡ್ಡ ಸಭೆಗಳಲ್ಲಿ ಕೂತ್ಕೊಂಡಾಗ ಬರ್ರಪ್ಪ ನೀವೆಲ್ಲ ಏನೇನ್ ಮಾಡಿದ್ದೀರಿ ಅಂತ ಕೇಳ್ತಾರೆ. ಏನ್ ಹೇಳೋಣ ನಾವು? ಯಾರು ಉತ್ತರ ಕೊಡೋಣ? ನೀವೇ ಹೇಳಿ. ಇಲ್ಲ, ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಬರಲ್ಲ, ನಾನು ಒಬ್ಬನೇ ನಿಮಗೆ ಕಾಣೋದು ಅಂತ ನೀವು ಮಾತಾಡ್ತೀರಾ ಅಂದ್ರೆ ಯಾರಿಗೆ ಹೇಳೋಣ ನಾವು? ಏನ್ ಮಾಡೋಣ ಹೇಳಿ? ಇದು ವ್ಯವಸ್ಥೆ ಅಷ್ಟೇ. ತೇರ್ ಎಳಿಬೇಕಾದ್ರೆ ದೇವ್ರ ಹೆಸರು ಹೇಳಬೇಕು, ತೇರ್ ಎಳಿಬೇಕಷ್ಟೇ. ತೇರ್ ಎಳೆಯಕ್ಕಾಗಿಲ್ವಾ? ಬಾಳೆಹಣ್ಣು ಹಾಕ್ರಿ, ಕೈ ಮುಗಿದ್ರೆ ಸಾಕು. ಅದನ್ನ ಅಷ್ಟು ದೊಡ್ಡ ತೇರ್ ಯಾವ ಹೇಳ್ತಾರೆ ತೆಗಿ ಅದನ್ನ ಕಟ್ಬೇಡ ಅಂದ್ಬಿಟ್ರೆ, ತೇರ ಕಟ್ಬೇಡ ಅಂದ್ಬಿಟ್ರೆ ಅಲ್ವಾ? That is purely negativity. ನಿಮಗೆ ಬರೋಕ್ಕಾಗಲ್ಲ, ನಿಮ್ಗೆ ಏನೋ ವೈಯಕ್ತಿಕ ಸಮಸ್ಯೆ ಇದ್ರೆ ನೀವು ಇತರರು ಡಿಸ್ಕರೇಜ್ ಮಾಡಬಾರ್ದು, ಪಕ್ಕದವ್ರನ್ನ ಎಳ್ಕೋಬಾರ್ದು. ನನ್ನ ಕೈಲಿ ಆಗಲ್ಲ ಅಪ್ಪಾಜಿ, ಎಲ್ಲ ಕಣ ನನಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಅಣ್ಣ, ನೀವೇ ಹೋಗ್ಬರ್ರಿ, ಏನೋ ಒಂದು ಸ್ವಲ್ಪ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ. ಈ ಥರ ಒಂದು ಸಪೋರ್ಟ್ ಮಾಡಬೇಕು, ಒಂದು ಪಾಸಿಟಿವ್ ಆಗಿ ಇದನ್ನ ನಾವು ಎನ್ರಿಚ್ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ಈ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ದಯಮಾಡಿ ತಾವುಗಳೆಲ್ಲ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇಂದ ನೀವು ಖುಷಿ ಖುಷಿಯಾಗಿ, ಬಹಳ ಇಂಪಾರ್ಟೆಂಟ್ ನಾನು ಹೇಳ್ತೀನಿ ರೀ, ಖುಷಿ ಖುಷಿಯಾಗಿರೋದು ಕೂಡ ಅದು ಒಂದು ಏನದು, ಅದೊಂದು ಪ್ಯಾಟರ್ನ್. ಅದು ಖುಷಿ ಖುಷಿಯಾಗಿ ನಿಮ್ಮ ಮನಸ್ಥಿತಿಯನ್ನು ಇಟ್ಕೊಳ್ಳೋದು ಒಂದು ಪ್ಯಾಟರ್ನ್. ಅದು ಅಷ್ಟು ಸುಲಭವಾಗಿ ಆಗಲ್ಲ ಎಲ್ಲರ ಕೈಲಿ. ಅದು ಒಂಥರ ಏನೋ ಅಡಿಕ್ಷನ್ ಟೈಪ್ ಆಗ್ಬಿಟ್ಟಿರುತ್ತೆ, ಏನೋ ಬೇರೆ ಯೋಚನೆ ಮಾಡ್ಕೊಳ್ಳೋದು, ಇಲ್ಲಿ ಕೂತಿರ್ತೀರಿ, ಎಲ್ಲೋ ಫೈಲ್ ಓಪನ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದು ಬೈ ಡಿಫಾಲ್ಟ್ ಏನೋ ಒಂದು ಆಗ್ಬಿಟ್ಟಿರುತ್ತೆ. ಬಟ್ ಇನ್ವಾಲ್ವ್ ಮಾಡಕ್ ಆಗಲ್ಲ ಅಂತವನ್ನ ಬಿಡ್ಬೇಕಾಗುತ್ತೆ. ದಯಮಾಡಿ ಬಿಟ್ಟು ನಾವು ಇಲ್ಲಿ ಏನ್ ಬಂದಿದ್ದೀವಿ ಅದನ್ನ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಬನ್ನಿ, ನಾವೆಲ್ಲ ಸೇರಿ ಈ ಒಂದು ಕನ್ನಡದ ಏನು ಲ್ಯಾಂಗ್ವೇಜ್ಗಳ ಭಾಷೆಯ ತೇರನ್ನ ಎಳೆಯಲಿಕ್ಕೆ ನಾವೆಲ್ಲ ಮಾನಸಿಕವಾಗಿ ಸಿದ್ಧರಾಗೋಣ. ಸರ್, ನಾವು ಏನ್ ಮಾಡಿದ್ವಿ, ಮುಂದಾಗ್ತಕ್ಕಂಥದ್ದನ್ನ ಈಗಲೇ ನಾವು ಪ್ರಿಡಿಕ್ಟ್ ಮಾಡಿದ್ವಿ. ಅಯ್ಯೋ ಇದು ಹಿಂಗಾಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡಿದ್ವಿ. ಯಾವ ವಿದ್ಯಾರ್ಥಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಬರಲ್ವೋ ಅವನು ಯಾವ ವಿಷಯಗಳಲ್ಲೂ ಸಾಧನೆ ಮಾಡ್ಲಾರ ಅನ್ನೋದನ್ನ ಡಾಟಾ ಸಮೇತ ನಾವು ತಗೊಂಡಿದ್ವಿ.
ಅದಕ್ಕೋಸ್ಕರ ನಾವು ಇವತ್ತು ಲ್ಯಾಂಗ್ವೇಜ್ ಟೀಚರ್ಸ್ಗೆ ವಿಶೇಷವಾಗಿ ಸಮಾಲೋಚನೆ ಸಭೆಯಲ್ಲಿ ಲ್ಯಾಂಗ್ವೇಜ್ ಟೀಚರ್ ಆದಂಥವ್ರು ಏನ್ ಮಾಡಬೇಕು, ಈ ವರ್ಷ ಯಾವುದಕ್ಕೆ ಫೋಕಸ್ ಮಾಡಬೇಕು, 7 ಸಮಾಲೋಚನಾ ಸಭೆಗಳನ್ನು ಮಾಡಬೇಕು ಅಂತ ಸರ್ಕಾರದ ಆದೇಶ ಆಗಿದೆ. ಆ 7 ಸಮಾಲೋಚನಾ ಸಭೆಗಳಲ್ಲಿ ತಾವು ಏನ್ ಮಾಡ್ತಾ ಇದ್ರಿ? ಒಬ್ಬ ಸಬ್ಜೆಕ್ಟ್ ಫೋರಂ ಟೀಚರ್ಸ್ ಕರೆಸ್ತಾ ಇದ್ರಿ, ನೀವು ಸಂಘಗಳನ್ನು ಮಾಡ್ಕೊಂಡಿದ್ದೀರಿ, ಆ ಸಂಘದಲ್ಲಿ ಆ ಟೀಚರ್ ಬರ್ತಾ ಇದ್ರು, ಅವರು ಪಾಠ ಮಾಡ್ತಾ ಇದ್ರು, ಕ್ಲಿಷ್ಟಾಂಶಗಳ ಬಗ್ಗೆ ಹೇಳ್ತಾ ಇದ್ರು, ಅದಲ್ಲಿ ಮುಗಿತಾ ಇತ್ತು. ಈ ವರ್ಷ ಅದಂಗೆ ಆಗೋದಿಲ್ಲ, ಈ ವರ್ಷ ಅಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಮೊದಲ 3 ತಿಂಗಳು ಕಡ್ಡಾಯವಾಗಿ ಎಲ್ಲ ಮಕ್ಕಳಿಗೂ ಓದಲಿಕ್ಕೆ ಬರೀಲಿಕ್ಕೆ ಬರಬೇಕು ಶಾಲೆಗಳಲ್ಲಿ. ಅದನ್ನ ಚಾಲೆಂಜ್ ಮಾಡ್ಬೇಕು ನಾವು ಇವತ್ತಿಲ್ಲಿ ಚಾಲೆಂಜ್ ಮಾಡ್ಬೇಕು. ಆ 3 ತಿಂಗಳಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ ಸರಾಗವಾಗಿ ಓದಕ್ ಬರ್ಬೇಕು, ಬರೆಯಕ್ ಬರ್ಬೇಕು, ಅವ್ರಿಗೆ ಮಾತಾಡಕ್ ಬರ್ಬೇಕು, ಸಾಮರ್ಥ್ಯ ಆಧಾರಿತ ಕಲಿಕೆ ಆಗ್ಬೇಕು. ಎಂತ ಕಲಿಕೆ ಆಗ್ಬೇಕು? ಸಾಮರ್ಥ್ಯ ಆಧಾರಿತ ಕಲಿಕೆ, ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್. ಗುರುಮಾತೆಯರಲ್ಲಿ ನಾನು ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ, ನಾನು ವಿನಂತಿ ಮಾಡೋದು ನಮ್ಮ ಡಯಟಿನ ಇಂಟೆನ್ಷನ್ ಇಷ್ಟೇ, ನಮ್ಮ ಲ್ಯಾಂಗ್ವೇಜ್ ಎನ್ರಿಚ್ ಆಗಬೇಕು, ಎಲ್ಲ ಹಂತಗಳಲ್ಲಿ ಎನ್ರಿಚ್ ಆಗಬೇಕು. ಸೊ ಅದ್ರ ಬಗ್ಗೆನೇ ಇವತ್ತು ವರ್ಕ್ಶಾಪ್ ಇದೆ. ಸೊ ತಾವೆಲ್ಲ ತುಂಬಾ ಒಂದು ಒಳ್ಳೆಯ ಮನಸ್ಸಿಂದ ತಾವು ಇದಕ್ಕೆ ಇನ್ವಾಲ್ವ್ ಆಗ್ರಿ. ಇವತ್ತೊಂದು ದಿನ ಸಮಯವನ್ನ ತಾವು ಸಂಪೂರ್ಣವಾಗಿ ಇಲ್ಲಿ ಕೊಟ್ಟು ಏನ್ ಮಾಡ್ಬೇಕು ಅನ್ನೋ ಒಂದು ಕ್ರಿಯಾ ಯೋಜನೆ ಬಗ್ಗೆ ಮುಂದೆ ಇನ್ನು ಬರ್ತಾ ಹೋಗುತ್ತೆ. ತರಬೇತಿಯನ್ನು ಕೊಟ್ಟಿದ್ದೀವಿ. ಬಹಳ ಜನರ ಕಂಪ್ಲೇಂಟ್ ಏನಿದೆ, ಸರ್ ಹೈಸ್ಕೂಲಿಗೆ ಬರ್ತಾರೆ ಹುಡುಗರು, ಪ್ರೈಮರಿಯಲ್ಲಿ ಮಕ್ಕಳು ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, 7 ವರ್ಷ ಓದಿಸಿರ್ತಾರೆ ಸರ್, ಅಲ್ಲಿ ಬರಲ್ಲ ಸರ್. 8ನೇ ಕ್ಲಾಸ್ ಏನ್ ಸರ್ ನಾವು ಮಾಡಬೇಕು, ಹೆಂಗ್ ಸರ್ ರಿಸಲ್ಟ್ ಕೊಡೋದ್ರೆ ಕೊಡಬೇಕು? ಇದು ಬಹಳಷ್ಟು ಜನ ಕಂಪ್ಲೇಂಟ್ ಹೇಳ್ತಾರೆ. ಅದಕ್ಕೆ ನಾವೇನ್ ಮಾಡಿದೀವಿ, ಅದನ್ನೆಲ್ಲ ಒಂದು ಕನ್ಸಾಲಿಡೇಟ್ ಮಾಡಿ ಪ್ರೈಮರಿ ಟೀಚರ್ಸ್ಗೆ ಒಂದು ಫೋರಂ ಮಾಡಿದೀವಿ. 10-10 ಜನ ಶಿಕ್ಷಕರಿಗೆ ಒಬ್ಬೊಬ್ಬರನ್ನ ಮೆಂಟರ್ ಟೀಚರ್ ಮಾಡಿದೀವಿ. ಈ ಸರಿ 7ನೇ ಕ್ಲಾಸ್ ಮುಗಿಯೋದ್ರೊಳಗಾಗಿ ಆ ಮಗುವಿಗೆ ಎಲ್ಲ FLN ಸಾಧನೆ ಆಗಬೇಕು ಅಂತ ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ವಿ. ಅವರಿಗೆ 5th 6th 7th ಅಲ್ಲಿ ಕಂಪ್ಲೀಟ್ ಆಗಿ ಪ್ರತಿದಿನ ನೀವು ಸ್ಪೆಷಲ್ ಕ್ಲಾಸ್ ತಗೊಂಡು ಪಾಠ ಮಾಡಬೇಕು, ಆ ಹುಡುಗರಿಗೆಲ್ಲ ಕಲಿಕಾ ಫಲಗಳು ಅಚೀವ್ ಆಗಬೇಕು ಅಂತ ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ವಿ. 200 ಜನಕ್ಕೆ ಪ್ರೈಮರಿ ಜಿಲ್ಲೆಯ 200 ಜನಕ್ಕೆ ಪ್ರೈಮರಿ ಶಿಕ್ಷಕರಿಗೆ ಇದೇ ತರಬೇತಿಯನ್ನು ಕೊಟ್ಟಿದ್ದೀವಿ ನಾವು, ಇದೇ ಸೇಮ್ ಟ್ರೈನಿಂಗ್ ಅನ್ನು ಕೊಟ್ಟಿದ್ದೀವಿ. ನಮ್ಮ ಕೇರಿಂಗ್ ವಿತ್ ಕಲರ್ಸ್ ಅವ್ರನ್ನ, ಅವರು NGO ಅವ್ರನ್ನ ಕರ್ಕೊಂಡು ಬರ್ರಿ ಸರ್, ನಾವು ನೀವು ಸ್ವಲ್ಪ ಸಹಕಾರ ಮಾಡಿ, ಇದೆಲ್ಲ ಜೀರೋ ಬಜೆಟ್ ಪ್ರೋಗ್ರಾಮು, ಏನಾದ್ರು ಒಂದ್ ಸ್ವಲ್ಪ ಮಾಡೋಣ, ಏನಾದ್ರು ಹೊಸತನ ಮೂಡಿಸೋಣ ಅಂತ ಏನೋ ಒಂದ್ ಸ್ವಲ್ಪ ನಾವು ಒಂಚೂರು ವರ್ಕೌಟ್ ಮಾಡ್ತಾ ಇದ್ದೀವಿ. ಸೊ ಓನ್ ಇನಿಷಿಯೇಷನ್ ತಗೊಂಡು ನಮ್ಮ ಡಯಟ್ ಅಲ್ಲಿ ನಮಗೆ ನಮ್ಮ ವಿಭಾಗದ ಕೆಲಸಗಳು ತುಂಬಾ ಇದೆ, ನಾವು ಅದು ಮಾಡ್ತೀವಿ, ಅದನ್ನ ಮಾಡ್ಕೊಂಡು ಹೋದ್ರೆ ಸಾಕು, ನಮಗೆ ಬೇಜಾರಾಗುತ್ತೆ. ಬಟ್ ನಮಗೆ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಇಮಿಡಿಯೇಟ್ ಸೊಲ್ಯೂಷನ್ ತಗೋಬೇಕು, ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕು ಅಂತ ನಮ್ಮ ಡಯಟ್ ನಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಒಂದು ಝೀಲ್ ಇದೆ. ಅದಕ್ಕೋಸ್ಕರ ನಾವು ಇಷ್ಟೆಲ್ಲ ವರ್ಕೌಟ್ ಮಾಡ್ತಾ ಇದ್ದೀವಿ. ಏನ್ ಮಾಡಿದ್ರು ಕೂಡ ಅಲ್ಟಿಮೇಟ್ ಯಾರಿಗೆ? ಸ್ಟೂಡೆಂಟ್ಗಳಿಗೆ. ಅಲ್ಟಿಮೇಟ್ ಯಾರಿಗೆ? ಒಬ್ಬ ಮುಗ್ಧ ಬಾಲಕನಿಗೆ, ಒಬ್ಬ ಮುಗ್ಧ ಅವನು. ಮೊನ್ನೆ ನಾನು SLC exam fail ಆಗಿರೋ ಹುಡುಗರನ್ನ ನಾನು ಮುಖ ನೋಡಿದ್ರೆ ಎಷ್ಟು ಡೀಸೆಂಟ್ ಇದ್ದಾರೆ ಅವರು, ಪಾಪ ಎಷ್ಟು ಇನ್ನೋಸೆಂಟ್ ಹುಡುಗರು ಹುಡುಗಿಯರು ಬಂದು ಕೂತಿದ್ದಾರೆ. ಅವ್ರಿಗೆ ಕ್ವಶನ್, ಆ ಕ್ವಶನ್ ಪೇಪರ್ನಾಗಿರೋ ಕ್ವಶನ್ ತಗೊಂಡು ಆನ್ಸರ್ ಪೇಪರ್ನ ಬರೆಯಕ್ಕೆ ಬರೋಲ್ಲ ಅವನಿಗೆ.
ಅದನ್ನ ಏನ್ ಮಾಡಿದೆ, ನಾನು ಸೇಮ್ ಟು ಸೇಮ್ ಕಾಪಿ ಮಾಡಿ ಮುಂದೆ ಡ್ಯಾಶ್ ಇಟ್ಕೊಂಡು ಬಿಟ್ಕೊಂಡೆ ನಾನು. ಅವ್ನು ಏನಕ್ಕೋ is waiting for some instruction to fill up that ಒಂದು ಶಾಲೆಯಲ್ಲಿ. ನಾನು ಇಡೀ ಜಿಲ್ಲೆಯೆಲ್ಲ ಓಡಾಡಿದ್ದೀನಿ SLC ಎಕ್ಸಾಮ್ಗೆ. ಪ್ರತಿ ಬಾರಿ ಹೋದಾಗ ಹುಡುಗ ಕನ್ನಡ ಹೆಂಗ್ ಬರೀತಾನೆ, ಇಂಗ್ಲೀಷ್ ಹೆಂಗ್ ಬರೀತಾನೆ ಅಂತ ಚೆಕ್ ಮಾಡಿದ್ದೀನಿ. So this was the situation. ಯಾರು ಹೊಣೆಪ್ಪ ಇದಕ್ಕೆ ಹೇಳಿ ನೋಡೋಣ. ನಾವುಗಳು ನಮಗೆ ಗೊತ್ತಿರೋ ಹಾಗೆ ನಮ್ಮ ಮಕ್ಕಳನ್ನ ಎಲ್ಲ ಚೆನ್ನಾಗಿ ನಾವು ನಮ್ಮ ಶಕ್ತಾನುಸಾರ ಏನೋ ಮಾಡಿಸ್ತೀವಿ, ಓದಿಸ್ತೀವಿ, ಸಹಜ ಅದು, ಎಲ್ರಿಗೂ ಸಹಜನೇ. ನಾವು ಸ್ವಲ್ಪ ಅವ್ರಿಗಿಂತ ನಮ್ಮ ಉನ್ನತ ಸ್ಥಿತಿಯಲ್ಲಿ ಇರ್ತೀವಿ, ಒಳ್ಳೆ ಊಟ ಮಾಡ್ತೀವಿ, ಒಳ್ಳೆ ಬಟ್ಟೆ ಹಾಕೊಂತೀವಿ, ಚೆನ್ನಾಗಿ ಲೈಫ್ ಸ್ಟೈಲ್ ಇರುತ್ತೆ. ಪಾಪ ಅಂಥವ್ರ ಬಗ್ಗೆನೂ ಒಂದು ಕರುಣೆ ಇರಬೇಕಲ್ಲ ನಮಗೆ, ಅಲ್ವಾ? ನಾನು ಇಷ್ಟೊತ್ತೆಲ್ಲ ಏನಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಅಂತ ಮುಗ್ಧ ಮನಸ್ಸುಗಳಿಗೋಸ್ಕರ. ಇಷ್ಟೆಲ್ಲ ಯಾಕೆ ನಾವು ತಲೆ ಕೆಡಿಸ್ಕೊಂಡು ಮಾಡ್ತೀವಿ ಅಂದ್ರೆ ಅವನೊಂಥರ ದೇವರಿದ್ದಂಗೆ. ಅವನು ಏನ್ ಬೇಕಾದ್ರೂ ಆಗ್ಬೋದು ನಾಳೆ. ಅವನೇನ್ ಮಾಡ್ತಾನೆ, ಫೇಲ್ ಆಗಿರೋದೆಲ್ಲ ಒಂದು ಗ್ಯಾಂಗ್ ಕಟ್ಕೊಂತಾನೆ, ಗುಟ್ಕಾ ಹಾಕೊಂತಾನೆ, ಅವನ ಆಮೇಲೆ ಇನ್ನೊಂದೇನೋ ಒಂದು ಬಿಚ್ಚು ಚಿರಿಸಿ ಚಟ ಮಾಡ್ತಾನೆ, ಬಂದು ಅದೇ ಶಾಲೆಗೆ ಒಂದು ಕಲ್ಲು ಹೊಡಿತಾನೆ, ಸಮಾಜಕ್ಕೆ ಮಾರಕ ಆಗಿ ಅವನು ತಯಾರಾಗ್ತಾನೆ ಹುಡುಗ. ನೀವು ಸುಮ್ಮನೆ ಅಂಥದ್ದೊಂದು ಗ್ಯಾಂಗ್ ನೀವು ನೋಡ್ರಿ, ಅದು ನಮ್ಮ ಶಿಕ್ಷಣದ ವೈಫಲ್ಯ ಅಲ್ವಾ, ನಮ್ಮ ಎಜುಕೇಶನ್ ವೈಫಲ್ಯ ಅಲ್ವಾ?
ನೀವು ಮಾತಾಡಿ ಮತ್ತೆ ಗುಲಾಬ್ ಜಾಮೂನ್.
ಅಲ್ವಾ? ನನಗೆ ಒಂದು ಸಣ್ಣ ಒಂದೇ ಒಂದು ನಿಮಿಷ ಮಾತಾಡಕ್ಕೆ ಮುಗಿಸ್ಬಿಡ್ತೀನಿ. ಒಂದು ಮನೆಗೆ ಬೆಂಕಿ ಹತ್ಬಿಟ್ಟಿತ್ತಂತೆ ಅರಣ್ಯದಲ್ಲಿ ಒಂದು ಗುಡಿಸಲು, ಆ ಗುಡಿಸಲಿಗೆ ಬೆಂಕಿ ಹತ್ಬಿಟ್ಟಿತ್ತಂತೆ. ಯಾರೂ ಇರಲಿಲ್ಲ ಅಲ್ಲಿ. ಅಕ್ಕಪಕ್ಕದ ಮನೆಯವರು ಮಲೆನಾಡು ಕಡೆ ಅಂತ ಊರುಗಳಲ್ಲಿ ಗುಡಿಸಲು ಬೆಂಕಿ ಬಿದ್ದರೆ ಯಾರು ಸಡನ್ ಆಗಿ ಯಾರು ಜನ ಬರೋದೇ ಇಲ್ವೇ ಇಲ್ಲ, ಬರೋದೇ. ಅವಾಗ ಒಂದು ಸಣ್ಣದು ಗುಬ್ಬಿ ಹೋಗಿ ನೀರಲ್ಲಿ ಮುಳುಗೋದು, ಬಂದು ಆ ಬೆಂಕಿ ಮೇಲೆ ರಬ ರಬ ಅಂತ ಅದನ್ನ ನನ್ಸಕ್ಕೆ ಟ್ರೈ ಮಾಡ್ತಿತ್ತಂತ ಒಂದು ಸಣ್ಣ ಪಕ್ಷಿ. ಅದಕ್ಕೆ ಯಾರೋ ಒಬ್ಬನು ಹೋಗಿ ಕೇಳಿದಂತೆ, ಮಧ್ಯದಲ್ಲಿ ಇರೋನು ಸಾಧಾರಣ ಬಂದ ಗುಬ್ಬಿನ ಕೇಳ್ತಾನಂತೆ, ಅಲ್ಲೋ ದಡ್ಡ, ನೀನು ಅಷ್ಟು ಬೆಂಕಿ ಹತ್ತಿ ಉರಿತಾ ಇದೆ, ಅಲ್ಲಿ ಯಾಸಲ್ಲಿ ಯಾರು ಇಲ್ಲ, ಅದು ಉಳಿಯಲ್ಲ, ಅದು ನಿನಗೂ ಗೊತ್ತು, ಆದ್ರೂ ಹೋಗಿ ಹೋಗಿ ನೀನು ಆರಿಸ್ತೀಯಲ್ಲ, ಯಾಕೆ ಹಂಗ್ ಮಾಡ್ತೀಯ ಅಂತ ಆ ಪಕ್ಷಿನ ಗುಬ್ಬಿನ ಕೇಳಿದ್ರೆ ಆ ಗುಬ್ಬಿ ಹೇಳ್ತಂತೆ, ನೋಡು, ಮುಂದೊಂದಿನ ಯಾರೋ ಒಬ್ಬನ್ ಬರ್ತಾನೆ, ಇಲ್ಲಿ ಇಂಥದ್ದೊಂದು ಮನೆ ಇತ್ತು ಅಂತ ಬರೀತಾನೆ, ಇಂಥದ್ದೊಂದು ಮನೆ ಇತ್ತಂತ ನೆನಪಿಸ್ಕೊಂತಾನೆ, ಆ ಮನೆ ಉರಿದೋತಂತನೂ ನೆನಪಿಸ್ಕೊಂತಾನೆ, ಆದ್ರೆ ಒಂದೇ ಒಂದು ಗುಬ್ಬಿ ಮಾತ್ರ ಆ ಮನೆನ ಉಳ್ಸಕ್ಕೆ ಪ್ರಯತ್ನ ಮಾಡ್ತಿತ್ತು ಅಂತ ಅವ್ನು ನೆನ್ಸ್ಕೊಂತಾನಲ್ಲ, ಅಷ್ಟೇ ನನ್ನ ಜನ್ಮ ಸಾರ್ಥಕ ಕಣೋ, ಅಷ್ಟೇ ನಾನು ಒಳ್ಳೆ ಕೆಲಸ ಮಾಡಿದೆ ಅನ್ನೋ ಸಾರ್ಥಕ ಮನೋಭಾವನೆ ನಾನು ಸತ್ತ ಮೇಲೂ ಉಳಿಯುತ್ತಲ್ಲ ಇನ್ನೊಬ್ರು ಮನಸ್ಸಲ್ಲಿ, ಅದು ನನ್ನ ಸಾರ್ಥಕ, ನನ್ನ ಬದುಕಿನ ಸಾರ್ಥಕತೆ ಅಂತ ಆ ಗುಬ್ಬಿ ಹೇಳುತ್ತಂತೆ.
ಹಾಗೆ ನಾವು ಎಷ್ಟೋ ಕೆಲಸಗಳನ್ನು ಮಾಡ್ತೇವೆ. ನಾವು ಏನೆಲ್ಲ ನಾವು ಲೈಫಲ್ಲಿ ಬೇಕು ಬೇಡಗಳು, ನಮ್ಗೆ ಇಷ್ಟಗಳು, ಕಷ್ಟಗಳು, ಏನೆಲ್ಲ ನಮ್ಮ ಜರ್ನಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅವೆಲ್ಲದ್ರ ಮಧ್ಯೆ ಕೊನೆ ಒಂದಿನ ಎಲ್ಲೋ ಒಬ್ಬನ ಕಂಡಾಗ ಅವ್ನು, "ಸಾರ್ ನಮಸ್ಕಾರ ಸರ್, ಸಾರ್ ನೀವು ನನಗೆ ಅವತ್ತು ಹೊಡೆದು ಹೊಡೆದು ಅಕ್ಷರ ಹೇಳ್ಕೊಟ್ರಲ್ಲ ಸರ್, ನಾನೇ ಸರ್ ಅವ್ನ ಸ್ಟೂಡೆಂಟ್" ಅಂದಾಗ ಆ ಮೇಷ್ಟ್ರ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ, ಅದು ಎಷ್ಟು ಕೊಟ್ಟರು ಸಿಗಲ್ಲ. ಸೊ ಅಂಥ ಸಂಪನ್ಮೂಲ ವ್ಯಕ್ತಿಗಳು ತಾವು ಇವತ್ತು ರೂಪುಗೊಳ್ತೀರಾ. ಅಂಥ ಒಂದು ದೊಡ್ಡ ಒಂದು ಸಾಹಸಕ್ಕೆ ತಾವೆಲ್ಲ ನಾವೆಲ್ಲ ಕೈ ಹಾಕಬೇಕಾಗಿದೆ ಇವತ್ತು. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರಲ್ಲೂ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ. This is my humble request you, you please come up with all positive minds. So that's my thoughts, right? So thank you. ಎಲ್ಲರಿಗೂ ನಮಸ್ಕಾರ.